ಪ್ರಯಾಣಿಕರನ್ನು ಕರೆದೊಯ್ಯುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ನ ಹಿಂಭಾಗದ ಚೆಸ್ಸಿ ತುಂಡಾಗಿ ಬಿದ್ದು ಪ್ರಯಾಣಿಕರಿಗೆ ಗಾಯವಾದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ನಗರದ ಹಬ್ಬುವಾಡ ರಸ್ತೆಯಲ್ಲಿ ಇಂದು ನಡೆದಿದೆ. ಕಾರವಾರ ನಗರದಿಂದ ಕೆರೆವಾಡಿ ಗ್ರಾಮಕ್ಕೆ ತೆರಳುತ್ತಿದ್ದ ಬಸ್ಸು ಇದಾಗಿದ್ದು, ಬಸ್ಸಿನಲ್ಲಿ ಸುಮಾರು ಐವತ್ತಕ್ಕೂ ಅಧಿಕ ಜನರು ಇದ್ದರು. ಬಸ್ಸಿನ ಹಿಂಭಾಗದ ಚೆಸ್ಸಿ ಒಮ್ಮೆಲೆ ಕಟ್ಟಾಗಿದ್ದು ರಸ್ತೆಯಲ್ಲಿಯೇ ಪಲ್ಟಿಯಾಗುವ ಹಂತಕ್ಕೆ ತಲುಪಿತ್ತು. ಈ ವೇಳೆ ಪಲ್ಟಿಯಾಗುವ ಹಂತದಲ್ಲಿದ್ದ ಬಸ್ಸನ್ನು ಸಾರ್ವಜನಿಕರ ಸಹಾಯದಿಂದ ತಡೆದು ನಿಲ್ಲಿಸಿದ್ದು, ಅದೃಷ್ಟವಶಾತ್ ಪ್ರಯಾಣಿಕರ ಜೀವಕ್ಕೆ ಯಾವುದೇ ತೊಂದರೆಗಳಾಗಿಲ್ಲ. ಪ್ರಧಾನಿ ಮೋದಿ ಅವರು ಆರತಿ ಮಾಡಬಾರದು, ಮಾಡಬೇಕು ಅಂತ ಹೇಳಿಲ್ಲ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಬ್ರಾಹ್ಮಣರ ಹತ್ರ ಪೂಜೆ ಮಾಡಿಸುತ್ತೇವೆ. ನಾವು ದೇವರ ಹತ್ರ ಇಟ್ಟಿದ್ದು ಬ್ರಾಹ್ಮಣರನ್ನು. ನಮ್ಮಲ್ಲಿ ಅಷ್ಟು ಭಕ್ತಿಯಿಂದ ಮಾಡಲಾಗಲ್ಲ ಅನ್ನೋ ಕಾರಣಕ್ಕೆ ಬ್ರಾಹ್ಮಣರ ಕೈಯಲ್ಲಿ ಪೂಜೆ ಮಾಡಿಸಿದ್ರೆ ನಮಗೆ ನೆಮ್ಮದಿಯಾಗುತ್ತದೆ, ತೃಪ್ತಿ ಸಿಗುತ್ತದೆ. ನಾವು ಬ್ರಾಹ್ಮಣರ ಹತ್ರ ಪೂಜೆ ಮಾಡಿಸುತ್ತೇವೆ ಎಂದು ಅಯೋಧ್ಯೆಯಲ್ಲಿ ಮೊದಲ ಆರತಿ ನರೇಂದ್ರ ಮೋದಿಯಿಂದ ಮಾಡಿಸುವ ವಿಚಾರವಾಗಿ ಕಾರವಾರದಲ್ಲಿ ಸಚಿವ ಮಂಕಾಳ್ ವೈದ್ಯ ಪ್ರತಿಕ್ರಿಯಿಸಿದ್ದು, ಶಾಸ್ತ್ರೋಕ್ತವಾಗಿ ಒಳ್ಳೆಯ ಬ್ರಾಹ್ಮಣರಿಂದ ಯೋಗ್ಯವಾಗಿ ರಾಮನಿಗೆ ತೃಪ್ತಿಯಾಗುವಂತೆ, ದೇಶದಲ್ಲಿ ಮಳೆ ಬೆಳೆಯಾಗುವಂತೆ ಪ್ರಾರ್ಥನೆ ಮಾಡಿಸುತ್ತೇವೆ. ಅದರಲ್ಲೇ ರಾಜಕಾರಣ ಮಾಡಬೇಕು ಅನ್ನೋರಿಗೆ ಏನೂ ಮಾಡಲಾಗುವುದಿಲ್ಲ ಎಂದರು.
ನೋಡಿ, ನಾನು ಮೋದಿಯವರನ್ನು ಮೋದಿಯವರ ಆರತಿ ಮಾಡಬಾರ್ದು, ಆರತಿ ಮಾಡಬೇಕು ಅಂದೇಳಿ ಹೇಳೋದಿಲ್ಲ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ, ನನ್ನ ಪ್ರಕಾರ ನಾವು ಬ್ರಾಹ್ಮಣರ ಹತ್ರ ಪೂಜೆ ಮಾಡಿಸ್ತೇವೆ. ನಾವು ಎರಡನೇ ದೇವರನ್ನು ದೇವರ ಹತ್ರ ಇಟ್ಟಿದ್ದು ಬ್ರಾಹ್ಮಣರಿಗೆ. ಯಾಕೆಂದರೆ ನಮ್ಮ ಹತ್ರ ಅಷ್ಟು ಭಕ್ತಿಯಿಂದ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಏನೋ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗಬೇಕು, ಅವ್ರ ಕೈಲಿ ಪೂಜೆ ಮಾಡಿಸಿದರೆ ನಮ್ಗೆ ನೆಮ್ಮದಿ ಆಗ್ತದೆ, ನಮಗೆ ತೃಪ್ತಿ ಸಿಗ್ತದೆ. ನಮ್ಮ ಭಾವನೆ ಅದು. ನಾವು ಮಾಡಿದ್ದೇವೆ, ನಾವು ಮಾಡ್ತೇವೆ. ನಮ್ಮ ಭಾವನೆಗೆ ನಾವು ಇನ್ನೊಬ್ಬರ ಭಾವನೆಗೆ ಟ್ಯಾಲಿ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೇನೂ ಮಾಡಲಿಕ್ಕೆ ಆಗೋದಿಲ್ಲ, ಅವ್ರವ್ರಿಗೆ ಬಿಟ್ಟಿದ್ದು. ನನ್ನ ಪ್ರಕಾರ ನಾನು ನಾನು ಹೇಳಬೇಕು ಅಂದರೆ ಶಾಸ್ತ್ರೋಕ್ತವಾಗಿ ಒಳ್ಳೆ ಬ್ರಾಹ್ಮಣರನ್ನು, ಮತ್ತು ಕೆಟ್ಟವರು ಅಂತ ಹೇಳಲ್ಲ, ಬ್ರಾಹ್ಮಣರೆಲ್ಲರೂ ಒಳ್ಳೆಯವರು. ಮತ್ತು ನೀವು ಏನಾದರೂ ಮತ್ತಲ್ಲಿ ಮತ್ತೆ ಉಲ್ಟಾ ಪಲ್ಟಾ ಮಾಡಿದ್ರೆ ಕಷ್ಟ. ನಾವು ಏನು ಮಾಡ್ತಾರೆ, ಒಳ್ಳೆ ಏನು ಇಂತಿಂಥ ಯಜ್ಞ ಮಾಡೋರು ಒಬ್ಬರು, ದೇವ್ರ ಪ್ರತಿಷ್ಠೆ ಮಾಡಲಿಕ್ಕೆ ಒಬ್ಬರು ಬ್ರಾಹ್ಮಣರು ಇರ್ತಾರೆ. ಅಂಥವ್ರನ್ನು ಕರ್ಕೊಂಡು ಬಂದು ಒಳ್ಳೆ ಯೋಗ್ಯವಾಗಿ ರಾಮನಿಗೆ ತೃಪ್ತಿ ಆಗುವ ಹಾಗೆ ದೇಶದ ಅಭಿವೃದ್ಧಿಗೋಸ್ಕರ ಮಳೆ ಬೆಳೆ ಎಲ್ಲ ಬರಬೇಕು ಅಂದೇಳಿ ದೇವ್ರ ಹತ್ರ ಕೇಳ್ಕೊಳ್ಳೋದು ಇದು ನ್ಯಾಯವಾಗಿ.
ಅದರಲ್ಲೇ ರಾಜಕಾರಣ ಮಾಡಬೇಕು ಅನ್ನೋರಿಗೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ.
ಇನ್ನು ಕರಸೇವಕರ ಮತ್ತೆ ಬಂಧನ ವಿಚಾರವಾಗಿ ಪ್ರತಿಕ್ರಿಯಿಸಿದ ಅವರು, ನ್ಯಾಯಾಲಯದಲ್ಲಿದ್ದ ವಿಚಾರವನ್ನು ನಾವು ಮಾತನಾಡಬಾರದು. ನ್ಯಾಯಾಲಯದ ಆದೇಶವೇನಿದೆ ಅದಕ್ಕೆ ತಲೆಬಾಗಬೇಕು. ಮೂವತ್ತು ವರ್ಷದಿಂದ ಹಾಗೆಯೇ ಇದ್ದು ಈಗ ಅವರನ್ನು ಬಂಧಿಸುತ್ತಾರೆ ಎಂದರೆ ಮೂವತ್ತು ವರ್ಷದವರೆಗೆ ಅವರ ಜೊತೆ ಲಾಯರ್ ಇದ್ರು, ಲೀಗಲ್ ಅಡ್ವೈಸರ್ ಇದ್ರು, ಸರ್ಕಾರವಿತ್ತು, ಎಲ್ಲ ಸರ್ಕಾರ ಕೂಡ ಬಂದು ಹೋಯಿತು. ಆಗ ಏನು ಮಾಡದಿದ್ದವರು ಈಗ ಏನು ಮಾಡುತ್ತಾರೆಂದರೆ ಉದ್ದೇಶಪೂರ್ವಕವಾಗಿ ಬಿಜೆಪಿಯವರೇ ತೊಂದರೆ ಕೊಡೋಕೆ ಮಾಡುತ್ತಿದ್ದಾರೆ. ಇದು ನೂರಕ್ಕೆ ನೂರು ಬಿಜೆಪಿಯವರೇ ಮಾಡಿದ್ದು. ಈ ಪ್ರಪಂಚಕ್ಕೆ ರಾಮನೊಬ್ಬನೇ, ನಮಗೂ ಭಕ್ತಿ ಇದೆ. ನಾನು ಅಯೋಧ್ಯೆಗೆ ಹೋಗಬೇಕೆಂದಿದ್ದೇನೆ, ನಾನು ಹಣ ಕೊಟ್ಟಿದ್ದೇನೆ. ಇದರಲ್ಲಿ ಕಾಂಗ್ರೆಸ್, ಬಿಜೆಪಿ ದಳ ಯಾವುದೇ ಪಕ್ಷವಿಲ್ಲ. ರಾಮ ಈ ಪ್ರಪಂಚಕ್ಕೆ ಒಬ್ಬನೇ. ಅಯೋಧ್ಯೆಗೆ ಹೋಗುವುದು ನಮ್ಮ ನಮ್ಮ ಇಷ್ಟ. ಅಯೋಧ್ಯೆಗೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಹೋಗಬಹುದು. ಅಲ್ಲದೆ ಸಿಎಂ ಸೇರಿದಂತೆ ಕಾಂಗ್ರೆಸ್ ಮುಖಂಡರಿಗೆ ಆಮಂತ್ರಣ ದೊರೆಯದ ವಿಚಾರವಾಗಿ ಉತ್ತರಿಸಿದ ಅವರು, ಬಿಜೆಪಿಯವರು ಮಾಡೋದೇ ಇದು. ನಾನು ಕೂಡ ಹಣ ಕೊಟ್ಟಿದ್ದೇನೆ. ಆಮಂತ್ರಣ ಪತ್ರ ನೀಡದಿದ್ರೆ ಬಿಜೆಪಿಯವರು ಉದ್ದೇಶಪೂರ್ವಕವಾಗಿ ನಡೆಸುತ್ತಿದ್ದಾರೆ ಎಂದರ್ಥ. ನಾವೇನು ಮಾಡೋದು, ರಾಮ ನೋಡ್ಕೋತಾನೆ. ಅವರು ನಿಜವಾದ ರಾಮ ಭಕ್ತರಾದ್ರೆ ಪಕ್ಷಾತೀತವಾಗಿ ರಾಮ ಮಂದಿರ ಓಪನ್ ಮಾಡಬೇಕು. ಸಾರ್ವಜನಿಕರಿಗೆ ನಮಗೆ ಆಮಂತ್ರಣ ನೀಡಬೇಕು. ಇದರಲ್ಲಿ ರಾಜಕಾರಣ ಮಾಡಿದರೆ ರಾಮ ನೋಡಿಕೊಳ್ಳುತ್ತಾನೆ ಎಂದು ಮಂಕಾಳ್ ವೈದ್ಯ ಹೇಳಿದರು.
ಮತ್ತು ಕೋರ್ಟ್ ನೋಡಿ, ಕೋರ್ಟಲ್ಲಿ ಇದ್ದಿದ್ದು ನಾವು ಮಾತಾಡಬಾರ್ದು. ಅಲ್ಲಿ ಕೋರ್ಟಲ್ಲಿ ಇದ್ದಿದ್ದು ಕೋರ್ಟ್ ಡಿಸಿಷನ್ ಏನಾಗ್ತದೆ ಅದೇ ಆಗ್ತದೆ. ನಾವು ತಲೆ ಬಾಗಲೇಬೇಕು, ಎಲ್ಲರೂ ತಲೆ ಬಾಗಲೇಬೇಕು.
ಸರ್, ಈಗ ರಾಜ್ಯ ಕಾನೂನು ಸಲಹೆಗಾರರು ಏನಂತ ಹೇಳ್ತಾರೆ ಸರ್, ಈಗ ಅದನ್ನು ಮುಚ್ಚುವಂತ ಕೆಲಸ ನಾವು ಮಾಡ್ತೇವೆ, ಅದನ್ನು ಕೋರ್ಟ್ ಆದೇಶ ಇದೆ, ಅದಕ್ಕೆ ನಾವು ಕ್ಲಿಯರ್ ಮಾಡ್ತಿದ್ದೇವೆ ಅಂತ. ಬಟ್ ಕ್ಲಿಯರ್ ಮಾಡ್ತೇವೆ ಹೇಳ್ತಾರೆ, ವಾಪಸ್ ಅದು ಕೇಸ್ ಮತ್ತೆ ತೆಗಿಬೇಕಂತ
ಮೂವತ್ತು ವರ್ಷದಿಂದ ಹಾಗೆ ಇದ್ದು ಈಗ ಈಗ ಅವರನ್ನು ಅರೆಸ್ಟ್ ಮಾಡ್ತಾ ಅವರೇ ಅಂದರೆ ಮೂವತ್ತು ವರ್ಷರಿಗೆ ಲಾಯ ಲಾಯರ್ ಇದ್ದರು, ಅವ್ರ ಜೊತೆ ಲೀಗಲ್ ಅಡ್ವೈಸರ್ ಇದ್ದರು, ಸರ್ಕಾರ ಇತ್ತು, ಎಲ್ಲ ಸರ್ಕಾರನೂ ಬಂದು ಹೋಯಿತು. ಆವಾಗ ಆವಾಗ ಏನೂ ಮಾಡದಿದ್ದವ್ರು ಈಗ ಮಾಡ್ತಾರೆ ಅಂದರೆ ಉದ್ದೇಶಪೂರ್ವಕವಾಗಿ ಬಿ ಜೆ ಪಿಯವರು ತೊಂದರೆ ಕೊಡಲಿಕ್ಕೆ ಬಿ ಜೆ ಪಿಯವರೇ ಮಾಡ್ತಾ ಇರೋದು ಇದು.
ಬಿಜೆಪಿಯ ಕೃತ್ಯ ಅಂತ ಹೇಳ್ತೀರಾ
ಹೌದು, ಹಂಡ್ರೆಡ್ ಪರ್ಸೆಂಟ್ ಬಿ ಜೆ ಪಿಯವರೇ ಮಾಡೋದು. ರಾಮ ಒಬ್ಬನೇ ಈ ಪ್ರಪಂಚಕ್ಕೆ. ನಮಗೂ ನಮಗೂ ಏನು ಭಕ್ತಿ ಇದೆ. ನಾವು ನಾವು ಅಲ್ಲಿ ಏನು ಕಟ್ತಾ ಇದ್ದಾರಲ್ಲ, ಇಪ್ಪತ್ತೆರಡನೇ ತಾರೀಕಿಗೆ ಓಪನಿಂಗ್ ಇದೆಲ್ಲ, ನಾನು ಹೋಗ್ಬೇಕಂತ ಇದ್ದೀನಿ. ನಾನು ಹಣ ಕೊಟ್ಟಿದ್ದೇನೆ, ನಾನು ಕಾಂಗ್ರೆಸ್ ಅಲ್ವಾ ಹಾಗಾದರೆ? ಅದರಲ್ಲಿ ಕಾಂಗ್ರೆಸ್, ಬಿ ಜೆ ಪಿ, ದಳ ಅಥವಾ ಯಾವುದೇ ಪಕ್ಷ ಇಲ್ಲ.
ಸರ್? ಈಗ ಅದಕ್ಕೆ
ರಾಮ ಈ ಪ್ರಪಂಚಕ್ಕೆ ಒಬ್ಬನೇ, ಎಲ್ಲರಿಗೂ ಒಬ್ಬನೇ.
ಈಗ ಅಯೋಧ್ಯೆಗೆ ಹೋಗ್ಲಿಕ್ಕೆ ಸರ್ ಹೈಕಮಾಂಡ್ ಸೂಚನೆ ಅಂತ ಅಪೇಕ್ಷೆ, ಹೈಕಮಾಂಡ್ ಅವರು ಏನು ಹೇಳ್ತಾರೆ ಅದು
ಇಲ್ಲ, ಹಾಗೇನಿಲ್ಲ, ನಮ್ಮ ನಮ್ಮ ಇಷ್ಟ. ಯಾವುದೇ ಕಾರಣಕ್ಕೆ ಹೈಕಮಾಂಡ್ ಹೈಕಮಾಂಡು ಹೋಗ್ಬೋದು. ಅದೇ ಈಗ ಅಲ್ಲಿ ವ್ಯವಸ್ಥೆ ನಮಗೀಗ ಈಗ ಏರ್ಪೋರ್ಟ್ ಮಾಡಿದ್ದಾರೆ, ನಮಗೀಗ ಟಿಕೆಟ್ ಸಿಗ್ತಾ ಇಲ್ಲ, ನಾನು ಹೋಗ್ಬೇಕಂತಿದ್ದೀನಿ. ಅರೆ ಒಂದೊಮ್ಮೆ ಇಪ್ಪತ್ತೆರಡಕ್ಕಾಗಲ್ಲ ಅಂದ್ರೆ ಅದರ ನಂತರ ಹೋಗಬೇಕು.
ಸಿಗ ಸಿಗ
ರಾಮ ನಮ್ಮದು ರೀ. ಅರೆ
ಈಗ ಸಿದ್ದರಾಮಯ್ಯ ಸೇರ್ಕೊಂಡು ಯಾರು ಕೂಡ ಕಾಂಗ್ರೆಸ್ ಮುಖಂಡ ತುಂಬಾ ಜನಕ್ಕೆ ಇನ್ನೂ ಇನ್ವಿಟೇಷನ್ ಬಂದಿಲ್ಲ ಅಂತ ಸರ್.
ಅವ್ರು ಬಿ ಜೆ ಪಿಯವ್ರು ಮಾಡೋದೇ ಇಂಥ ಕೆಲಸ. ದುಡ್ಡು ನಮ್ಮದು, ಕಟ್ದವ್ರು ನಾವು. ಅಂದ್ರೆ ದುಡ್ಡು ಸರ್ಕಾರದ ದುಡ್ಡು ಅಥವಾ ಜನರ ದುಡ್ಡು ನಾನು ಕೊಟ್ಟಿದ್ದೇನೆ, ನನ್ನ ದುಡ್ಡು ಕೊಟ್ಟಿದ್ದೇನೆ, ನಾನು ಹಣ ಕೊಟ್ಟಿದ್ದೇನೆ ರಾಮ ಮಂದಿರ ಕಟ್ಟಲಿಕ್ಕೆ. ಮತ್ತು ಇನ್ವಿಟೇಷನ್ ಕೊಡಲಿಲ್ಲ ಅಂದರೆ ಅವರು ಉದ್ದೇಶಪೂರ್ವಕ ಮಾಡ್ತಾ ಕೊಡ್ತಾ ಇಲ್ಲ ಅಂದೇಳಿ ಅರ್ಥ.
ಸರ್, ಇದೊಂದು ಹೇಳಿಕೆ ಆಗ್ತದೆ
ಅವರು ಉದ್ದೇಶಪೂರ್ವಕ ಮಾಡಿದರೆ ನಾವೇನು ಮಾಡೋದು? ರಾಮ ನೋಡ್ಕೊತಾನೆ.
ಸರ್, ಈಗ ಮತ್ತೊಂದು.
ರಾಮನ ಮೇಲೆ ಅವರಿಗೆ ಭಕ್ತಿ ಇತ್ತು ಅಂದೇಳಾದರೆ, ಅವ್ರು ನಿಜವಾಗೂ ರಾಮನ ಭಕ್ತರೇ ಆದರೆ ಅವ್ರು ಪಕ್ಷಾತೀತವಾಗಿ ರಾಜಕಾರಣ ಮಾಡೋದು ಬಿಟ್ಟು ರಾಮ ಮಂದಿರವನ್ನು ಓಪನ್ ಮಾಡಬೇಕು, ಸಾರ್ವಜನಿಕರಿಗೆ ನಮಗೆ ಅವಕಾಶ ಮಾಡಿ ಕೊಡಬೇಕು. ಅದು ಅದು ನಿಜವಾದ ಭಕ್ತಿ.
ಸಂಗೀತವನ್ನೇ ಜೀವನವಾಗಿಸಿಕೊಂಡ ರಾಷ್ಟ್ರದ ಹೆಮ್ಮೆಯ ಕಲಾವಿದರಾಗಿದ್ದ ತಾಲೂಕಿನ ಬೆಳ್ಳೇಕೆರೆ ಜಿಎಸ್ ಹೆಗಡೆ ಅವರ ನೆನಪಿನಲ್ಲಿ ಪ್ರಶಸ್ತಿ ನೀಡಲು ತೀರ್ಮಾನಿಸಲಾಗಿದೆ ಎಂದು ಆಗ್ರಾ ಗಾಯಕಿ ಕಲಾವೃಂದದ ಅಧ್ಯಕ್ಷ, ನಿವೃತ್ತ ಪ್ರಾಚಾರ್ಯ ಆರ್ಎಸ್ ಹೆಗಡೆ ತಿಳಿಸಿದರು. ನಗರದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿ ಆಗ್ರಾ ಘರಾನೆಯನ್ನು ಜಿಲ್ಲೆಯಲ್ಲಿ ಪಸರಿಸಿದ ಮೇರು ಕಲಾವಿದ ಜಿಎಸ್ ಹೆಗಡೆ ಅವರು ಸುಮಾರು ಏಳು ದಶಕಗಳ ಕಾಲ ಸಂಗೀತ ಸೇವೆ ಸಲ್ಲಿಸಿದವರು. ಹತ್ತೊಂಬತ್ತು ನೂರ ಐವತ್ತೆಂಟರಿಂದ ಕೊನೆ ಉಸಿರಿನ ತನಕ ಸಾವಿರಾರು ಶಿಷ್ಯರನ್ನು ಸಂಗೀತ ಕ್ಷೇತ್ರಕ್ಕೆ ನೀಡಿದವರು. ಹಾಡುಗಾರಿಕೆ, ಜಲತರಂಗ, ವೀಣೆ, ಹಾರ್ಮೋನಿಯಂ ಎಲ್ಲವನ್ನೂ ನುಡಿಸುತ್ತಿದ್ದರು ಹಾಗೂ ಕಲಿಸಿದವರು. ಅವರ ನೆನಪಿನ ಕಾರ್ಯಕ್ರಮ ಜನವರಿ ಏಳರಂದು ಮಧ್ಯಾಹ್ನ ಮೂರಕ್ಕೆ ನೆಮ್ಮದಿಯ ರಂಗಧಾಮದಲ್ಲಿ ನಡೆಯಲಿದೆ. ಬೆಳ್ಳೇಕೇರಿಯ ಅವರ ನೆನಪಿನ ಪ್ರಥಮ ಪ್ರಶಸ್ತಿಯನ್ನು ಬೆಂಗಳೂರಿನ ಪ್ರಸಿದ್ಧ ಗಾಯಕಿ ವಿದೋಷಿ ಭಾರತಿ ಪ್ರತಾಪ್ ರವರಿಗೆ ಪ್ರದಾನ ಮಾಡಲಾಗುತ್ತಿದೆ ಎಂದರು.
ಈ ಸಂಸ್ಥೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮಾಡಿತ್ತು.
ತೊಂಬತ್ತೆರಡು
ಒಂದು ಒಂದು ಮೂರ್ನಾಲ್ಕು ದಿವಸ, ಮೂರ್ನಾಲ್ಕು ವರ್ಷ, ಮೂರ್ನಾಲ್ಕು ದಿವಸದ ಒಂದು ಸ ಮಹೋತ್ಸವವನ್ನು ಮಾಡಿದ್ದೇವೆ.
ಅಗ್ರಗಾಯಕಿ ಕಲಾವೃಂದ ಈ
ಅವ ಮೊದಲೆಲ್ಲ ಮಾಡ್ತಾಯಿದ್ದ, ಅವ ಇದ್ದಾಗಲೇ ಅವ ಇದ್ದಾಗಲೇ ಒಂದು ಜಯಂತಿಗೆಲ್ಲ ಮಾಡ್ತಿದ್ವಿ.
ಅಗ್ರಗಾಯಕಿ ಕಲಾವೃಂದ ಅಂತ ಒಂದು ಸಂಸ್ಥೆ ರಿಜಿಸ್ಟರ್ ಮಾಡ್ಕೊಂಡ ಅವಾಗ
ನಮ್ಮ ಮಾಸ್ತರು ಸಿರ್ಸಿ ಭಾಗದ ಸಂಗೀತ ಪಿತಾಮಹ ಅಂತ ಹೇಳ್ಬೋದು.
ರಿಜಿಸ್ಟರ್ಡ್ ರಿಜಿಸ್ಟರ್ಡ್ ಸಂಸ್ಥೆ ಇದು.
ಅಂದರೆ ಸಂಗೀತವನ್ನು.
ಬೆಂಗಳೂರಿನಲ್ಲಿ ರಾಮರಾವ್ ನಾಯಕರು ಅವರೆಲ್ಲ ಹಿಂದೂ ಎಲ್ಲ ಎರಡು ತೊಂಬತ್ತೆರಡನೇ ಇಸ್ವಿಯಲ್ಲಿ ಮೂರು ದಿವಸ ಒಂದು ಕಾರ್ಯಕ್ರಮ ಮಾಡಿದ್ವಿ ಅವಾಗ.
ಈ ಘರಾನ ಗಾಯಕಿ ಅಂತ ಗೊತ್ತಿದೆ ನಿಮ್ಗೆ, ಗೊತ್ತು ಗೊತ್ತಿರಬೇಕು. ಆ ಘರಾನ ಗಾಯಕಿ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಅವನು ಕಲ್ತಿದ್ದ. ಅದು ಬಂದಿರೋದು ನಮ್ಮ ಜಿಲ್ಲೆಗೆ ಪ್ರಥಮ ಇದು. ಒಂದು ಘರಾಣೆ ಅದರ ಪರಂಪರೆ ಇಲ್ಲಿ ಪ್ರಾರಂಭ ಆಗಿದ್ದು ನಮ್ಮ ಜಿಲ್ಲೆಗೆ ಮೊದಲನೇದು. ಅದಕ್ಕೆ ಅವು ಕಾರಣ ಅಲ್ಲ. ಆದ್ದರಿಂದ.
ಗಾಯಕಿ ಭಾರತಿ ಪ್ರತಾಪ್ ಅವರು ದೇಶ ವಿದೇಶದಲ್ಲಿ ಸಾವಿರಾರು ಕಾರ್ಯಕ್ರಮ ನೀಡಿದ್ದು ಆಕಾಶವಾಣಿ ಹಾಗೂ ದೂರದರ್ಶನದ ಎ ಗ್ರೇಡ್ ಕಲಾವಿದರಾಗಿದ್ದಾರೆ. ಈಗಾಗಲೇ ಅನೇಕ ಪ್ರಶಸ್ತಿ ಪುರಸ್ಕಾರ ಕೂಡ ಸ್ವೀಕರಿಸಿದ್ದಾರೆ. ಬೆಳ್ಳೇಕೇರಿಯವರ ನೆನಪಿನ ಪ್ರಶಸ್ತಿ ಐವತ್ತು ಸಾವಿರ ರೂಪಾಯಿ ನಗದು, ಫಲಕ, ಪ್ರಶಸ್ತಿ ಪತ್ರ ಒಳಗೊಂಡಿದೆ ಎಂದರು. ಪ್ರಶಸ್ತಿ ಪ್ರದಾನದ ಬಳಿಕ ಯಶೋಧ ಹೆಗಡೆ, ವತ್ಸಲಾ ಶೇಟ್, ಡಾಕ್ಟರ್ ಶೈಲಾ ಮಂಗಳೂರು ಅವರನ್ನು ಸನ್ಮಾನಿಸಲಾಗುತ್ತಿದೆ. ಬಳಿಕ ಡಾಕ್ಟರ್ ಶೈಲಾ ಮಂಗಳೂರು ಅವರ ಗಾಯನ, ಪ್ರತಿಭಾ ಹೆಗಡೆ ವಯಲಿನ್, ಕಿರಣ್ ಕಮಲಾಕರ್ ಭಟ್ ಗಾಯನ, ರೇಖಾ ಹೆಗಡೆ ಹುಬ್ಬಳ್ಳಿ ಹಾಗೂ ಸ್ಮಿತಾ ಹೆಗಡೆ ಶಿರಸಿ ಜುಗಲ್ಬಂದಿ, ಶ್ರೀಧರ್ ಹೆಗಡೆ ಗಾಯನ, ಅರುಣ್ ಭಟ್, ಮಂಜುನಾಥ್ ಮೋಟಿನಸರ, ವಿಜಯೇಂದ್ರ ಹೆಗಡೆ ತಬಲಾ, ಅಜಯ್ ಹೆಗಡೆ ಸಂವಾದಿನಿ ಸಹಕಾರ ನೀಡಲಿದ್ದಾರೆ ಎಂದರು. ಈ ವೇಳೆ ಜಿಎನ್ ಹೆಗಡೆ ಬಣಗಿ, ಮಂಜುನಾಥ್ ಮೋಟಿನಸರ, ರೇಖಾ ಹೆಗಡೆ ಮುಂತಾದವರು ಇದ್ದರು.